ಮೇಡಮ್, ಎಲ್ಲರಿಗೂ ಒಂದೊಂದು ಕೊಟ್ಟು ಹಂಗೆ ಒಂದು ಫೋಟೋ ತೆಗಿ. ಪ್ರಾರಂಭ ಮಾಡೋದ ಕುಂಚಿ ನಾವಿದ್ದೀವಿ. ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂತಹ ಆಶಮ್ ಸಾಹೇಬರು, ಆಶಮ್ ಮತ್ತು ಶಿವಮೊಗ್ಗ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ವಿಜಯ್.
ಈ ಪ್ರೀತಿ ಅಭಿಮಾನ ಎಂದೆಂದೂ ನಿಮ್ಮದು. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳು ಚೆಲುವೆ, ಚೆಲುವಿನ ಹೂವೇ. ಅಲ್ಲ ನಾನು ಪ್ರಳಯ ನಾನು ಹೇಳು ನೀನು ಲೋಕವೆಲ್ಲ ನನ್ನ ಪಾಕೆಟ್ನಲ್ಲಿ, ದೇಹವೆಂಬ ಪ್ರೇಮಿ ನಾನು. ಶವ ಭಾವನವ ಭಾವನ ಶವ ಭಾವನವ ಭಾವನ ಜಾಲಿ ಮಾಡು ಲೈಫಲ್ಲಿ ಈ ಪ್ರೀತಿ ಅಭಿಮಾನ ಎಂದೆಂದೂ ನಿಮ್ಮದು. ಯಾರೇ ನೀನು ರೋಜಾ ಹೂವೇ.
ಈ ಹಿಂದೆ ನಾವು ಮೂರು ನಾಲ್ಕು ಐದು ದಿನಗಳ ಹಿಂದೆ ಶಿವ ಶಿವಮೊಗ್ಗ ನಗರದಲ್ಲಿ ಒಂದು ಗೋಪಿ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೂ ಒಂದು ಬೃಹತ್ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ. ಏನಪ್ಪ ಅಂತೇಳಿದ್ರೆ, ಶಿವಮೊಗ್ಗದಲ್ಲಿ ಶಿಕಾರಿಪುರ ಪುರಸಭೆಯಲ್ಲಿ ಏನು ಇವತ್ತು ಮುಖ್ಯ ಅಧಿಕಾರಿಯಾಗಿದ್ದಾರೆ, ಏನು ಆಯುಕ್ತರಾಗಿದ್ದಾರೆ, ಅವರು ಇವತ್ತು ಶಿಕಾರಿಪುರ ಪುರಸಭೆಯಲ್ಲಿ ಒಂದು ಭ್ರಷ್ಟಾಚಾರಗಳನ್ನು ಮಾಡ್ತಾ ಮತ್ತು ಮೊನ್ನೆ ಪೌರ ಕಾರ್ಮಿಕರ ದಿನಾಚರಣೆಯ ನೆಪವನ್ನು ಒಡ್ಡಿ ಅವತ್ತು ಪುರಸಭೆ ಆವರಣದಲ್ಲಿ ತಮ್ಮ ಒಂದು ವ್ಯಾಪ್ತಿಗೆ ಬರ್ತಕ್ಕಂತಹ ಒಂದು ಎಲ್ಲೆಯನ್ನು ಮೀರಿ ಆರ್ಕೆಸ್ಟ್ರಾವನ್ನು ನಡೆಸಿ ಮತ್ತು ಮೋಜು ಮಸ್ತಿಯನ್ನು ಮಾಡ್ತಾ ತಮ್ಮ ಒಂದು ಸ್ಥಾನಕ್ಕೆ ಘನತೆಯನ್ನು ಕೊಡದೆ ಇವತ್ತು ಸ ಪಬ್ಲಿಕ್ಕಲ್ಲಿ ಒಂದು ಆ ಥರದೊಂದು ವೀಡಿಯೋ ವೀಡಿಯೋ ಎಲ್ಲ ವೈರಲ್ ಆಗಿದೆ. ಆ ವಿಡಿಯೋ ಕೂಡ ತಮಗೆ ಪತ್ರಕರ್ತರುಗಳಿಗೆ ಇವತ್ತು ಈ ಕ್ಷಣದಲ್ಲಿ ನೀಡಲಿದ್ದೀವಿ. ಈ ಥರದ್ದು ಅಸಭ್ಯವಾಗಿ ನಡೆದುಕೊಳ್ತಕ್ಕಂಥದ್ದು. ಮತ್ತು
ಭ್ರಷ್ಟಾಚಾರ ನಡೀತಾ ಇದೆ. ಇವತ್ತು ಏನಾಗಿದೆ ಅಂದರೆ, ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮ ಮಾಡಲಿ, ಅದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ. ಆದರೆ ಇವರು ಕರ್ನಾಟಕ ನಾಗರಿಕ ಹಕ್ಕು ನಿಯಮಗಳನ್ನು ಉಲ್ಲಂಘನೆ ಮಾಡಿ ಮೋಜು ಮಸ್ತಿ ಮಾಡ್ಕೊಂಡು ಅವ್ರು ಆಡ ಅದನ್ನು ನೀವು ವಿಡಿಯೋಗಳು ನೋಡ್ಬೇಕು ದಯಮಾಡಿ. ಯಾಕೆ ಎಷ್ಟು ಅಸಭ್ಯವಾಗಿ ವರ್ತಿಸ್ತಾ ಇದ್ದಾರೆ ಅಂದರೆ, ಇವರೆಲ್ಲ ಜನರಿಗೆ ಏನು ಇವರು ಪ ಕೆಲಸ ಮಾಡಿಕೊಡ್ತಾರೋ ಗೊತ್ತಿಲ್ಲ. ಈಗ ಒಂದು ಈ ಸ್ವತ್ತಿಗೆ ಅರ್ಜಿ ಹಾಕಿದರೆ ವರ್ಷಾನ್ಗಟ್ಲೆ ಎಲ್ಲ ದಾಖಲೆಗಳು ಸರಿಯಿದ್ರೂ ಕೂಡ ವರ್ಷಾನ್ಗಟ್ಲೆ ಅಡ್ಡಾಡಿಸಿ ಪಾಪ ಅವರಿಗೆ ಒಂದು ಟೇಬಲಿಂದ ಒಂದು ಟೇಬಲಿಗೆ ಫೈಲ್ ಹೋಗ್ಬೇಕಂದ್ರೆ ತಿಂಗಳನ್ಗಟ್ಲೆ ಟೈಮ್ ಬೇಕು ಇವರಿಗೆ. ಮತ್ತು ಪ್ರತಿಯೊಬ್ಬರ ಹತ್ರನೂ ಕೂಡ ಲಂಚ ಕೇಳ್ತಾರೆ. ಒಂದು ಈ ಸೊತ್ತು ಆಗ್ಬೇಕು ಅಂದ್ರೆ ಕೂಡ ಪ್ರತಿಯೊಬ್ಬರು ಲಂಚ ಕೊಟ್ಟೆ ಈ ಸೊತ್ತು ಮಾಡಿಸೋ ಪರಿಸ್ಥಿತಿ ಇವತ್ತು ಶಿಕಾರಿಪುರದಲ್ಲಿ ತಲೆದೋರಿದೆ. ನಾನು ಹೇಳೋದು, ಈ ಎಲ್ಲ ಕಾರಣಗಳಿಗೂ ನಮ್ಮ ಶಿಕಾರಿಪುರ ತಾಲೂಕು ಶಾಸಕರಾದಂಥ ಬಿ ವೈ ವಿಜೇಂದ್ರ ಅವರು ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ ಇವತ್ತು. ಯಾಕಂದರೆ ಮೊನ್ನೆ ತಾನೇ ದೊಡ್ಡ ಮಟ್ಟದಲ್ಲಿ ಏನು ಪುರಸಭೆ ಮಾಳಿಗೆ ಹಂಚಿಕೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ, ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ. ಯಾಕಂದರೆ ಅಲ್ಲಿ ಸಾಕಷ್ಟು ಜನ ಹಿಂದೆ ಮಾಳಿಗೆಯಲ್ಲಿ ಇದ್ದಂಥ ಕವು ಪುರಸಭೆ ಸದಸ್ಯರುಗಳು ಇರ್ಬೋದು, ಸಾಕಷ್ಟು ಕೋಟ್ಯಾಂತರ ರೂಪಾಯಿ, ಎರಡರಿಂದ ಮೂರು ಕೋಟಿ ರೂಪಾಯಿ ಆ ಬಾಡಿಗೆಯನ್ನು ಇದುವರೆಗೂ ಕೂಡ ಕಟ್ಟಿಲ್ಲ. ಆದರೂ ಕೂಡ ಇದುವರೆಗೆ ಯಾರೂ ವಸೂಲಿನೂ ಮಾಡಿಲ್ಲ ಅದು. ಹಾಗೆ ಜೊತೆಗೆ ನೂರ ಎಂಬತ್ತು ನೂರ ತೊಂಬತ್ತು ಪುರಸಭೆ ಮಾಳಿಗೆ ಒಳಗೆ ನೂರಕ್ಕಿಂತ ಹೆಚ್ಚು ಮಾಳಿಗೆಗಳು ಶ್ರೀಮಂತರ ಪಾಲಾಗಿದೆ ಇವತ್ತು. ಇವತ್ತು ಬಡವರ ಮಧ್ಯಮ ವರ್ಗದವರ ಪಾಲಾಗಬೇಕಂತ ಇವತ್ತು ಇದ್ದಂಥ ಮಾಳಿಗೆಗಳು ಇವತ್ತು ಶ್ರೀಮಂತರ ಪಾಲಾಗಿದ್ದಾವೆ. ಇದಕ್ಕೆಲ್ಲ ಮೂಲ ಕಾರಣ ಅಲ್ಲಿನ ಪುರಸಭೆ ಮುಖ್ಯಾಧಿಕಾರಿಗಳಂತ ಶ್ರೀ ಭರತ್ ಅವರು. ಏನೇ ಹೇಳಿದ್ರು ಕೂಡ ನೀವೇನಾರು ಮಾಡ್ಕೊಳ್ರಿ, ನಾವು ಏನು ಬೇಕೋ ಅದನ್ನು ಮಾಡ್ಕೊಂತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಈ ಮುಖಾಂತರ ವಿಜೇಂದ್ರ ಅವರಿಗೆ ಏನು ಮನವಿ ಮಾಡ್ತಿದ್ದೀವಿ ಅಂದರೆ, ನಿಮಗೇನಾದರೂ ಶಿಕಾರಿಪುರ ತಾಲೂಕಿನ ಜನರ ಬಗ್ಗೆ ಕಿಂಚಿತ್ತಾದರೂ ನಿಮಗೆ ಅವ್ರ ಮೇಲೆ ಗೌರವ ಅಭಿಮಾನ ಇತ್ತು ಅಂದರೆ ಈ ಕೂಡಲೇ ಪುರಸಭೆ ಮುಖ್ಯಾಧಿಕಾರಿಗಳನ್ನ ಅಮಾನತು ನೀವು ಮಾಡಿಸ್ಬೇಕು. ಯಾಕೆ
ಇದೆ. ಯಾಕಂದ್ರೆ ಆ ರೀತಿ ನಡ್ಕೊಳ್ತಾರೆ ಸರ್ಕಾರಿ ಅಧಿಕಾರಿಗಳು ಅಂದ್ರೆ.
ಅದು ಬಿಟ್ಟು ಕುಣಿಯೋದು ಕುಣಿಯೋದು ಅಂತ ತಪ್ಪು.
ಅಲ್ಲ, ನಾವು ಕುಣಿತೀವಿ, ನಾವು ಕುಣಿತೀವಿ.
ಒಂದಿನ ಅವರಿಗೆ
ಎಲ್ಲಿ ಕುಣಿತೀವಿ?
ಸರಿಗ
ನಮ್ಮ ಮನೆಯಲ್ಲಿ ಫಂಕ್ಷನ್ಗಳಲ್ಲಿ ನಾವು ಟೂರ್ ಹೋದಾಗ ಕುಣಿತೀವಿ.
ಪೌರ ಕಾರ್ಮಿಕರ ದಿನಾಚರಣೆ
ಪೌ
ಅದು ಮಾಡಲಿ
ಅವರು ವರ್ಷ.
ಅದು ಪಬ್ಲಿಕ್ ಪ್ಲೇಸು, ಆವರಣದೊಳಗಡೆ, ಏನು ಪುರಸಭೆ ಆವರಣದೊಳಗಡೆ.
ಸರ್. ಈಗ ಪುರಸಭೆ ಸಭಾಂಗಣದಲ್ಲಿ ಇವರು ಈ ಥರ ನೃತ್ಯ ಮಾಡ್ತಾ ಆರ್ಕೆಸ್ಟ್ರಾ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ ಸರ್. ಈಗ ಇನ್ನೊಂದು ಏನು.